ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. kodishree ಮತ್ತೊಮ್ಮೆ ಒಂದು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಅದಕ್ಕೆ ಜನ ಬೆಚ್ಚಿ ಬಿದ್ದಿದ್ದಾರೆ. ಮಳೆಗಾಲ ಬೇಕಾದಾಗ ಬರೋದಿಲ್ಲ. ಕೋಡಿ ಶ್ರೀಗಳು ಈ ಸ್ಫೋಟಕ ಭವಿಷ್ಯವನ್ನ ನುಡಿದಿರ್ತಕ್ಕಂಥದ್ದು. ಮಳೆಗಾಲ ಬೇಕಾದಾಗ ಬರಲ್ಲ, ಬೇಡದೇ ಇದ್ದಾಗೆಲ್ಲ ಅಕಾಲದಲ್ಲಿ ಮಳೆ ಬಂದ್ರೆ ಸಕಾಲಕ್ಕೆ ಅಂದ್ರೆ ಈ ಪ್ರಸ್ತುತ ಜನಜೀವನಕ್ಕೆ ತೊಂದರೆಯಾಗುತ್ತೆ ಮತ್ತು ದೇಶ ವಿದೇಶದಲ್ಲಿ ಆಘಾತಕಾರಿ ಅಚ್ಚರಿ ವಿಷಯಗಳು, ಭಯಂಕರ ವಿಷಯಗಳು ಕಾದಿದೆ ಅಂತ ಹೇಳಿ ಕೋಡಿ ಶ್ರೀಗಳು ಭವಿಷ್ಯವನ್ನ ಹೇಳಿರ್ತಾರೆ. ಈ ವರ್ಷ ಜಲಪ್ರಳಯ ಇದೆ. ಈ ಭಾರತ ದೇಶಕ್ಕೆ ಅಥವಾ ಬರೀ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಜಲಪ್ರಳಯ ಕಾದಿದೆ. ಜನಜೀವನ ಸ್ಥಿತಿಗತಿ ಭಯಂಕರ, ಸಾವು ನೋವುಗಳು ಹೆಚ್ಚಾಗುತ್ತೆ. ಸಾಗರದಲ್ಲಿ ಒಂದು ಭಯಂಕರ ಅಚ್ಚರಿಯ ಸಂಗತಿ ಕಾಣುತ್ತೆ, ಜಲಸ್ಫೋಟ ಆಗತ್ತೆ ಅಂತ ನಾನು ಈ ಹಿಂದೆ ಹೇಳಿದ್ದೆ. ನಾನಾವಾಗ ಹೇಳಿದಂತಹ ಆ ಒಂದು ಜಲಸ್ಫೋಟ ಮತ್ ಮತ್ತೆ ಮರುಕಳಿಸುತ್ತೆ. ಮನುಷ್ಯ ಸಾಗರದಲ್ಲಿ ಮಾಡೋ ಕುಕೃತ್ಯಕ್ಕೆ, ಅನಾಚಾರ ಕೆಲಸಕ್ಕೆ ಜಲಪ್ರಳಯ ಆಗೇ ಆಗತ್ತೆ. ಕೆಲವೊಂದು ಹೇಳಕ್ಕೆ ಹೆದರಿಕೆ ಆಗತ್ತೆ. ಮನುಷ್ಯನೇ ಈ ಒಂದು ಜಲಪ್ರಳಯಕ್ಕೆ ಕಾರಣವಾಗ್ತಾನೆ. ಇವೆಲ್ಲ ಮನುಷ್ಯನದ್ದೇ ಕಿತಾಪತಿ ಅಂತ ಹೇಳಿ ಕೋಡಿ ಶ್ರೀಗಳು ಹೇಳಿದ್ದಾರೆ. ಇದಕ್ಕೆ ಪರಿಹಾರ ಏನೂ ಇಲ್ಲ, ಭಗವಂತನ ಧ್ಯಾನ ಅಷ್ಟೇ ನಮಗೆ ಮಾರ್ಗ. ಪೂಜೆ ಪುನಸ್ಕಾರ ಹೋಮದಿಂದ ಏನೂ ಆಗೋದಿಲ್ಲ, ಫಲ ಸಿಗೋದಿಲ್ಲ. ಭಗವಂತನನ್ನ ನೆನೆಸ್ಕೊಂಡು ಆಗಾಗ ಅವನ ಧ್ಯಾನ ಮಾಡಬೇಕಷ್ಟೇ ಅಂತೇಳಿ ನೇರವಾದ ಭಗವಂತನ ಧ್ಯಾನ ಒಂದೇ ಒಂದು ಉಪಾಯ ಅಂತ ಹೇಳಿ ಕೋಡಿ ಶ್ರೀಗಳು ಭವಿಷ್ಯವನ್ನ ಹೇಳಿರ್ತಾರೆ. ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ, ಯುದ್ಧವಿಲ್ಲದ ಮಡಿಯೇ ಪುರವೆಲ್ಲ ಕೂಳಾದೀತು. ವಿಷ್ಣು ವಾಮನಾವತಾರದಲ್ಲಿ ಮೂರು ಅಡಿ ಭೂಮಿಯನ್ನ ಕೇಳಿ ಎಲ್ಲವನ್ನೂ ಕೂಡ ಅಳತೆ ಮಾಡಿ ಅಮೇರಿಕಾ ದೇಶದಲ್ಲಿ ಇರ್ತಕ್ಕಂತಹ ಬಲಿ ಚಕ್ರವರ್ತಿಯನ್ನ ಪಾತಾಳಕ್ಕೆ ತುಳಿತಾನೆ. ಆ ಅಮೇರಿಕವನ್ನೇ ನಾವು ಮುನಿಪುರ ಅಂತ ಹೇಳ್ತೀವಿ. ವಾಮನ ಅನ್ನೋ ವಿಷ್ಣುವಿಗೆ, ಮುನಿಗೆ ಬಲಿ ಭೂಮಿಯನ್ನ ದಾನ ಮಾಡಿರ್ತಾನೆ. ಹಾಗಾಗಿ ಆಗಿನ ಕಾಲದಲ್ಲಿ ಅಮೇರಿಕವನ್ನ ಮುನಿಪುರ ಅಂತ ಕರಿತಾ ಇದ್ರು. ಕೆಲವು ದೇಶಗಳು ಮುಳುಗಿ ಹೋಗ್ತವೆ, ಕೆಲವು ದೇಶಗಳು ಮುಳುಗಿ ಹೋಗ್ತವೆ, ಕೆಲವು ಪ್ರದೇಶಗಳು ಹೊಸದಾಗಿ ಮೇಲಕ್ಕೆ ಏಳ್ತವೆ, ಹೊಸ ರಾಜ್ಯಗಳ ಉತ್ಪತ್ತಿಯಾಗತ್ತೆ ಮತ್ತು ಮದ್ದಿಲ್ಲದ ಕಾಯಿಲೆ ಬರುತ್ತೆ. ಐದು ವರ್ಷಗಳ ಕಾಲ ಈ ಕಾಯಿಲೆ ಮನುಷ್ಯರನ್ನ ಕಾಡುತ್ತೆ. ಕೊರೋನಾ ಅಲ್ಲ, ಅದಕ್ಕಿಂತಲೂ ಭಯಂಕರವಾದ ರೋಗ ಈ ಜಗತ್ತಿಗೆ ಕಾದಿದೆ. ಸಾವು ನೋವುಗಳು ಕಮ್ಮಿ, ಆದ್ರೆ ಕಾಯಿಲೆ ಈ ಸಂವತ್ಸರದಲ್ಲಿ ಉಸಿರಿಗೆ ಸಂಬಂಧಪಟ್ಟ ಹೊಸ ರೋಗಗಳು ಉತ್ಪತ್ತಿಯಾಗ್ತವೆ. ಜನ ಸಾಯ್ತಾರೆ, ಭೂಮಿ ಬಿರಿಯುತ್ತೆ, ಸಮುದ್ರ ಉಕ್ಕುತ್ತೆ, ಜಲಬಾಧೆಯಿಂದ ಜನ ಸಾಯ್ತಾರೆ. ಅದು ಈಗ ನಡೀತಾ ಇದೆ, ಇನ್ನು ಮುಂದೆಯೂ ಇದೆ. ಜಲಪ್ರಳಯ, ವಾಯುಪ್ರಳಯ ಮತ್ತು ಭೂಪ್ರಳಯಗಳಾಗ್ತವೆ. ಈಗ ಯುದ್ಧಗಳು ಆಗ್ತಾ ಇದೆ, ಎಲ್ಲ ಜನ ಸಾಯ್ತಾರೆ, ಅಪಘಾತಗಳು, ಅವಘಡಗಳು ಹೆಚ್ಚಾಗ್ತಾ ಹೋಗುತ್ತೆ, ಮೇಘ ಸ್ಫೋಟವಾಗುತ್ತೆ, ಇನ್ನೂ ಒಂದು ಮೇಘಸ್ಫೋಟ ಆಗತ್ತೆ. ಊಹಿಸಲಾರದ ದುಃಖ ಭಾರತಕ್ಕೆ ಬರುತ್ತೆ. ಭಾರತಕ್ಕೆ ಊಹಿಸಲಾಗದ ಒಂದು ದುಃಖ ಕಾಡುತ್ತೆ. ಒಟ್ಟಾರೆ ಜನಜೀವನ ಅವ್ಯವಸ್ಥೆ, ಅಸ್ಥಿರದಿಂದ ಕೂಡಿರುತ್ತೆ. ಅರಸನಾಲಯಕ್ಕೆ ಕಾರ್ಮೋಡ ಕವಿದೀತು. ಅನೇಕ ಕಡೆ ರಾಜ್ಯ ದೇಶಗಳಲ್ಲಿ ರಾಜಕೀಯ ಬದಲಾವಣೆ, ವಿಪ್ಲವಗಳು ನಡೆಯುತ್ತೆ. ದೇಶ ವಿದೇಶಗಳಲ್ಲಿ, ಬೇರೆ ದೇಶಗಳಲ್ಲೂ ಕೂಡ ಮೂರ್ನಾಲ್ಕು ಪ್ರೈಮ್ ಮಿನಿಸ್ಟರ್ಗಳ ಕೊಲೆಯಾಗತ್ತೆ. ವಿಮಾನ ಪತನವಾಗಿ ಹಲವಾರು ಜನ ಸಾಯ್ತಾರೆ, ವಿಮಾನ ಸ್ಫೋಟವಾಗುತ್ತೆ ಅಂತ ಈ ಹಿಂದೆ ಕೋಡಿಶ್ರೀಗಳು ಹೇಳಿದ್ರು. ಅದು ಕೋಡಿಶ್ರೀಗಳ ಆ ಭವಿಷ್ಯ ನಿಜವಾಗಿದೆ. ಇನ್ನೂ ಇದೇ ರೀತಿಯಾದಂತಹ ವಿಮಾನ ಸ್ಫೋಟಗಳು ಆಗಲಿವೆ ಅಂತ ಹೇಳಿ ಕೋಡಿಶ್ರೀಗಳು ಭವಿಷ್ಯವನ್ನ ಹೇಳಿರ್ತಾರೆ. ಜನವರಿ ಒಳಗೆ ತುಂಬಾ ಆಘಾತಕಾರಿ ಲಕ್ಷಣವಿದೆ. ಅದು ಈ ಭಾರತಕ್ಕೆ ಈ ಭಾರತಕ್ಕೆ ಆಘಾತಕಾರಿ ಲಕ್ಷಣವಿದೆ ಅಂತ ಹೇಳಿ ಕೋಡಿಶ್ರೀಗಳು ಹೇಳಿರ್ತಾರೆ. ಬಿತ್ತನೆ ಕಾಲ, ಬೆಳೆಕಾಲ ಬೇಕಾದಾಗ ಮಳೆ ಬರೋದಿಲ್ಲ, ಬೇಡದಿದ್ದಾಗ ಮಳೆ ಬಂದು ಮನುಷ್ಯನಿಗೆ ಕಷ್ಟ, ಅವ್ಯವಸ್ಥೆಗಳನ್ನ ಉಂಟು ಮಾಡುತ್ತೆ ಅಂತ ಹೇಳಿ ಕೋಡಿಶ್ರೀಗಳು ಭವಿಷ್ಯವನ್ನು ಹೇಳಿರ್ತಾರೆ. ಇವಿಷ್ಟು ಕೋಡಿಶ್ರೀಗಳ ಭವಿಷ್ಯ, ಸ್ಫೋಟಕ ಭವಿಷ್ಯ, ಭಯಂಕರ ಭವಿಷ್ಯ ಅನ್ನೋ ಒಂದು ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.